Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲೇ ಅತಿ ಎತ್ತರದ ಶಿಖರವಾಗಿದೆ? ಆಯ್ಕೆಗಳು: ಮೌಂಟ್ ಎವರೆಸ್ಟ್, K2, Kanchenjunga, Makalu. ಸರಿಯಾದ ಉತ್ತರ K2, 8611 metre. Soap ತಯಾರಿಕೆಗೆ ಬೇಕಾದ ಮುಖ್ಯ ಕಚ್ಚಾ ಸಾಮಗ್ರಿ ಯಾವುದು? ಆಯ್ಕೆಗಳು: ಸಕ್ಕರೆ, ನಿಂಬೆ ರಸ, ಹೂವುಗಳು, ತೈಲ. ಸರಿಯಾದ ಉತ್ತರ ತೈಲ. ಸಸ್ಯವೊಂದರ ಸಂತಾನೋತ್ಪತ್ತಿಯ ಅಂಗ ಯಾವುದು? ಆಯ್ಕೆಗಳು: ಎಲೆ, ಕಾಂಡ, ಬೇರು, ಹೂವು. ಸರಿಯಾದ ಉತ್ತರ ಹೂವು. ವೇಗದ ಏಕಮಾನ ಯಾವುದು? ಆಯ್ಕೆಗಳು: Kilometre per minute, metre per minute, kilometre per hour, metre per second. ಸರಿಯಾದ ಉತ್ತರ ಮೀಟರ್ ಪರ್ ಸೆಕೆಂಡ್. ಮೊದಲ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಆಯ್ಕೆಗಳು: ಎಕ್ಸ್ಲಾ ಚಾಪೆಲ್, ಪಾಂಡಿಚೇರಿಯ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಮಂಗಳೂರು ಒಪ್ಪಂದ. ಸರಿಯಾದ ಉತ್ತರ ಎಕ್ಸ್ಲಾ ಚಾಪೆಲ್. ಕೆಳಗಿನವುಗಳಲ್ಲಿ ಕೃಷ್ಣದೇವರಾಯನ ಕೃತಿ ಯಾವುದು? ಆಯ್ಕೆಗಳು: ರಾಜತರಂಗಿಣಿ, ಮಿತಾಕ್ಷರ, ಆಮುಕ್ತಮೌಲ್ಯದ, ಅರ್ಥಶಾಸ್ತ್ರ. ಸರಿಯಾದ ಉತ್ತರ ಆಮುಕ್ತಮೌಲ್ಯದ. ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲ? ಆಯ್ಕೆಗಳು: ಸಾರಜನಕ, ಆಮ್ಲಜನಕ, ನೀರಾವಿ, ಹೀಲಿಯಂ.
ಸರಿಯಾದ ಉತ್ತರ ನೀರಾವಿ. 20ನೇ ಶತಮಾನದ ಅದ್ಭುತ ಲೋಹ ಯಾವುದು? ಆಯ್ಕೆಗಳು: ಅಲ್ಯೂಮಿನಿಯಂ, ಕ್ರೋಮಿಯಂ, ನಿಕ್ಕಲ್, ಮೈಕಾ. ಸರಿಯಾದ ಉತ್ತರ ಅಲ್ಯೂಮಿನಿಯಂ. ವೀರ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ? ಆಯ್ಕೆಗಳು: ಮುಂಬೈ, ಪೂನಾ, ಪೋರ್ಟ್ ಬ್ಲೇರ್, ಏಡನ್. ಸರಿಯಾದ ಉತ್ತರ ಪೋರ್ಟ್ ಬ್ಲೇರ್. ಭಾರತದಲ್ಲಿ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಆಯ್ಕೆಗಳು: ರಾಷ್ಟ್ರೀಯ ಹೆದ್ದಾರಿ 1, ರಾಷ್ಟ್ರೀಯ ಹೆದ್ದಾರಿ 4, ರಾಷ್ಟ್ರೀಯ ಹೆದ್ದಾರಿ 7, ರಾಷ್ಟ್ರೀಯ ಹೆದ್ದಾರಿ 24. ಸರಿಯಾದ ಉತ್ತರ ರಾಷ್ಟ್ರೀಯ ಹೆದ್ದಾರಿ 44. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for watching.